ಮಳೆಗಾಲ. ಕಾಲೇಜಿಗೆ ರಜಾ ಇದ್ದದ್ದರಿಂದ ಅಮ್ಮಳಿಗೆ ಹೇಳಿ ರೈನ್ ಕೋಟ್ ಹಾಕೊಂಡು ಬೈಕ್ ಸ್ಟಾರ್ಟ್ ಮಾಡಿಕೊಂಡು ನಿತೀಶ್ ಅಲ್ಲಿಂದ ಹೊರಡ್ತಾನೆ. ಅವನು ಈಗ ಹೊರಟಿರೋದು ಕ್ಯಾರಂ ಆಟ ಆಡೋಕೆ. ರಜೆ ಇದ್ದದ್ದರಿಂದ ಫ್ರೆಂಡ್ಸ್ ಎಲ್ಲರೂ ಸೇರಿ ಪಾಪಣ್ಣನ ಅಂಗಡಿ ಎದುರುಗಡೆ ಇರೋ ಒಂದು ಕೋಣೆಯಲ್ಲಿ ಎಣ್ಣೆ ಕುಡಿತಾ, ಕ್ಯಾರಂ ಆಟ ಆಡ್ತಾ, ಮಜಾ ಮಾಡ್ತಾ ಆ ದಿನದ ಕಳೆಯುವ ತೀರ್ಮಾನ ಮಾಡಿರ್ತಾರೆ. ಎಣ್ಣೆ ತರೋಕೆ ಹಣವನ್ನು ಕೂಡ ಕಲೆಕ್ಟ್ ಮಾಡಿರ್ತಾರೆ. ಜೊತೆಗೆ ಮಳೆಗಾಲ ಆಗಿರೋದ್ರಿಂದ ಬಿಸಿ ಬಿಸಿ ತಿನ್ನಲು ಕಬಾಬ್, ಮೆಣಸಿನಕಾಯಿ ಬೋಂಡಾ, ಮಿಕ್ಸರ್ ಪ್ಯಾಕೆಟ್ ಎಲ್ಲವನ್ನೂ ತಂದಿರ್ತಾರೆ. ಈಗ ನಿತೀಶ್ ಬೈಕಿನಲ್ಲಿ ಬರ್ತಿರುತ್ತಾನೆ. ಜೋರಾಗಿ ಮಳೆ ಸುರಿಯುತ್ತಿದ್ದು ಅವನಿಗೆ ಚಳಿಯಾಗೋಕೆ ಶುರುವಾಗುತ್ತದೆ. ಒಂದು ಅಂಗಡಿಯ ಮುಂದೆ ಗಾಡಿ ನಿಲ್ಲಿಸಿ ಸಿಗರೆಟ್ ತಗೊಳ್ಳುತ್ತಾನೆ. ನಂತರ ಸಿಗರೆಟ್ ಸೇದೋಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ ಇನ್ನೊಂದು ಬೈಕ್ ಕೂಡ ಅದೇ ಅಂಗಡಿಯ ಮುಂದೆ ಬಂದು ನಿಲ್ಲುತ್ತದೆ. ಆ ಬೈಕಿನಲ್ಲಿ ಬಂದ ವ್ಯಕ್ತಿಯು ಅಂಗಡಿಗೆ ಬಂದು ಸಿಗರೆಟ್ ತಗೊಳ್ಳುತ್ತಾನೆ. ನಿತೀಶ್ ತನ್ನ ಪಾಡಿಗೆ ತಾನು ಸಿಗರೆಟ್ ಸೇದುತ್ತಾ ಪೇಪರ್ ಓದುತ್ತಿರುತ್ತಾನೆ. ಆಗ ಅವನನ್ನ ನೋಡಿದ ಆ ವ್ಯಕ್ತಿ, ಏ ನಿತೀಶ್, ನೀನೇನೋ ಇಲ್ಲಿ ಅಂತ ಕೇಳುತ್ತಾನೆ. ಕಣ್ಣೆತ್ತಿ ನೋಡಿದರೆ ಅದು ಬೇರೆ ಯಾರೂ ಅಲ್ಲ, ಅವನ ಬಾಲ್ಯದ ಗೆಳೆಯ ನವೀನ್. ನಿತೀಶ್, ಏ ಮಚ್ಚ, ಎಷ್ಟು ದಿನ ಆಯ್ತು ನಿನ್ನನ್ನ ನೋಡಿದ ಮೇಲೆ ಅಂತ ಹೇಳುತ್ತಾನೆ. ಇಬ್ಬರೂ ಪರಸ್ಪರ ಕುಶಲೋಪರಿ ವಿಚಾರಿಸುತ್ತಾರೆ. ಅವರಿಬ್ಬರ ಮಾತುಕತೆಯ ನಡುವೆ ಎಷ್ಟು ಸಿಗರೆಟ್ ಖಾಲಿಯಾಗಿತ್ತೋ ದೇವರಿಗೆ ಗೊತ್ತು. ನಂತರ ಅವರು ಇಬ್ಬರೂ ಎದುರುಗಡೆ ಇದ್ದ ಟಾಯ್ಲೆಟ್ಗೆ ಹೋಗಿ ಸುಸ್ಸು ಮಾಡೋಕೆ ಹೋಗ್ತಾರೆ. ಅಲ್ಲಿ ಇಬ್ಬರೂ ತಮ್ಮ ತಮ್ಮಂದಿರನ್ನ ಹೊರತೆಗೆದು ಸುಸ್ಸು ಮಾಡುತ್ತಿದ್ದಾಗ ಪರಸ್ಪರ ನೋಡ್ತಾರೆ. ನವೀನನ ತಮ್ಮ ಹೇಳುವಷ್ಟೇನೂ ದೊಡ್ಡದಾಗಿರಲಿಲ್ಲ, ಆದರೆ ನಿತೀಶನ ತಮ್ಮ ದೊಡ್ಡ ಸೈತಾನನ ತರ ಇತ್ತು. ಅದನ್ನು ನೋಡಿದ ನವೀನ್, ಪರವಾಗಿಲ್ಲ ಕಣೋ, ನಿನ್ನ ತಮ್ಮ ತುಂಬಾನೇ ದೊಡ್ಡದಿದ್ದಾನೆ ಅಂತ ಹೇಳುತ್ತಾನೆ. ಆಗ ಇಬ್ಬರೂ ಪರಸ್ಪರ ನೋಡಿ ನಗ್ತಾರೆ. ಎಲ್ಲವೂ ಮುಗಿಸಿ ಇಬ್ಬರೂ ಅಲ್ಲೇ ನಿಂತುಕೊಂಡು ಮಾತುಕತೆ ಮುಂದುವರಿಸುತ್ತಾರೆ. ನೀನು ಎಷ್ಟು ಜನರಿಗೆ ಮಾಡಿದ್ದೀಯಾ ಅಂತ ಕೇಳುತ್ತಾನೆ. ಅದಕ್ಕೆ ಅವನು, ನಾನು ತುಂಬಾ ಜನರಿಗೆ ಮಾಡಿದ್ದೀನಿ ಕಣೋ, ನಿನ್ನೆಯಷ್ಟೇ ಒಂದು ಆಂಟಿಗೆ ಮಾಡಿದೆ, ಒಳ್ಳೆ ಮಜಾ ಕೊಟ್ಲು ಕಣೋ, ಯಾವ ಹುಡುಗಿಗೂ ಆ ರೀತಿ ಮಜಾ ಕೊಡೋಕೆ ಸಾಧ್ಯವಿಲ್ಲ, ನಾನಂತೂ ಫುಲ್ ಎಂಜಾಯ್ ಮಾಡಿದೆ ಅಂತ ಹೇಳಿ ಆ ಆಂಟಿಯ ಫೋಟೋವನ್ನು ನಿತೀಶ್ಗೆ ತೋರಿಸುತ್ತಾನೆ. ಆ ಫೋಟೋ ನೋಡಿದ ನಿತೀಶ್ ಶಾಕ್ ಆಗುತ್ತಾನೆ. ಇದು ನಮ್ಮ ಪಕ್ಕದ ಮನೆ ಸರಿತಾ ಆಂಟಿ ಕಣೋ, ನಾನವರನ್ನ ಪತಿವ್ರತೆ ಅಂತ ಅಂದುಕೊಂಡಿದ್ದೆ, ನೀನು ಹೇಳಿದ್ದು ನಂಗಂತೂ ನಂಬೋಕೆ ಆಗ್ತಿಲ್ಲ ಅಂತಾನೆ. ಆಗ ನವೀನ್, ನೀನು ನಂಬಲೇಬೇಕು ಮಗ, ಇಲ್ಲ ನೋಡು ಅಂತ ಸರಿತಾ ಮಾಡಿಸಿಕೊಂಡಿರುವಾಗ ಏನೂ ಇಲ್ದೆ ಮಂಚದ ಮೇಲೆ ಮಲಗಿರುವ ಫೋಟೋವನ್ನ ತೋರಿಸುತ್ತಾನೆ. ಅದನ್ನ ನೋಡಿದ ನಿತೀಶ್ ತನ್ನನ್ನ ತಾನು ಕಂಟ್ರೋಲ್ ಮಾಡಿಕೊಳ್ಳೋಕೆ ಆಗಲ್ಲ. ಅವನ ತಮ್ಮ ಎದ್ದು ನಿಂತು ಜೋರು ಗಲಾಟೆ ಮಾಡೋಕೆ ಶುರು ಮಾಡ್ತಾನೆ. ಆಗ ನಿತೀಶ್, ಅತ್ಸರಿ ಮಗ, ಇವಳು ನಿನಗೆ ಹೇಗೆ ಸಿಕ್ಕಿದ್ಲು ಅಂತ ಕೇಳುತ್ತಾನೆ. ಅದಕ್ಕೆ ನವೀನ್, ಫೇಸ್ಬುಕ್ನಲ್ಲಿ ಅವಳೇ ನನಗೆ ಮೆಸೇಜ್ ಮಾಡಿದ್ದಳು, ನೀನು ಹೆಣ್ಣು ಅಂತ ನಾನು ಹೇಗೆ ನಂಬೋದು ಅಂತ ಕೇಳಿದ್ದಕ್ಕೆ ಡೈರೆಕ್ಟಾಗಿ ವಿಡಿಯೋ ಕಾಲ್ ಮಾಡಿದ್ದಳು.
ಆಗ ನಾನು ಅವಳ ನಂಬರ್ ತಗೊಂಡೆ. ಹೀಗೆ ಕಾಲ್ನಲ್ಲಿ ಮಾತಾಡುತ್ತಿದ್ದಾಗ ನೀನು ತುಂಬಾ ಚೆನ್ನಾಗಿದ್ದೀಯಾ, ನನಗೆ ಮಾಡ್ತೀಯಾ ಅಂತ ಕೇಳಿದ್ದಳು. ನಾನು ಅದಕ್ಕೋಸ್ಕರನೇ ಕಾಯುತ್ತಿದ್ದೆ, ಸರಿ ಅಂತ ಒಪ್ಪಿಕೊಂಡು ಇಲ್ಲಿಗೆ ಬಂದೆ. ನಾನು ಇಲ್ಲಿಗೆ ಬಂದಿದ್ದು ಅವಳಿಗೋಸ್ಕರ. ಅವಳು ಇದೇ ಊರಿನವಳು ಅಂತ ಗೊತ್ತಿತ್ತು, ಆದರೆ ನಿಮ್ಮ ಪಕ್ಕದ ಮನೆ ಆಂಟಿ ಅಂತ ಗೊತ್ತಿರಲಿಲ್ಲ ಅಂತಾನೆ. ಆವಾಗ ನಿತೀಶ್ಗೆ ಗೊತ್ತಾಗುತ್ತೆ ಸರಿತಾ ವಾರಕ್ಕೊಮ್ಮೆ ಮನೆಗೆ ಬೀಗ ಹಾಕೊಂಡು ಎಲ್ಲಿಗೆ ಹೋಗ್ತಾಳೆ ಅನ್ನೋದು. ಅವನು ಅವಳ ಬಗ್ಗೆ ಯೋಚಿಸುತ್ತಾ ಮನಸ್ಸಿನಲ್ಲಿ ಮಂಡಿಗೆ ತಿಂತಿರಬೇಕಾದರೆ ನಾನಿನ್ನು ಹೊರಡುವೇನು ಮಗ, ಲೇಟ್ ಆಗ್ತಿದೆ, ಮತ್ತೆ ಸಿಗೋಣ ಅಂತ ಹೇಳಿ ಆ ಮಳೆಯಲ್ಲಿ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಹೋಗಿಬಿಡುತ್ತಾನೆ. ಆದರೆ ನಿತೀಶ್ ಮಾತ್ರ ಸರಿತಾಳ ಗುಂಗಿನಲ್ಲೇ ಇರುತ್ತಾನೆ. ಫೋಟೋದಲ್ಲೇ ಎಷ್ಟು ಚೆನ್ನಾಗಿ ತೋರುತ್ತಿದ್ದಾಳೆ, ಇನ್ನು ನಿಜವಾಗಿ ನೋಡುವಾಗ ಹೇಗಿರಬಹುದು ಅನ್ನೋ ಆಲೋಚನೆ ಅವನ ಮನಸ್ಸಿನಲ್ಲಿ ರೋಮಾಂಚನವನ್ನು ಉಂಟುಮಾಡುತ್ತದೆ. ಅವನ ಮನಸ್ಸು ಈಗ ಸರಿತಾಳ ಮನೆಯ ಕಡೆ ತಿರುಗಿರುತ್ತದೆ. ಹತ್ತಿರನೇ ಸುಳಿತಿರುತ್ತೆ. ಅವನು ತನ್ನ ಫ್ರೆಂಡ್ಸ್ಗೆ ಕಾಲ್ ಮಾಡಿ ನಾನಿವತ್ತು ಬರಲ್ಲ ಕಣ್ರೋ, ನೀವು ಎಂಜಾಯ್ ಮಾಡಿ ಅಂತ ಹೇಳಿ ತಾನು ಬೈಕ್ ತಗೊಂಡು ಸೀದಾ ಮನೆಗೆ ಬರ್ತಾನೆ. ಮನೆಗೆ ಬಂದು ನೋಡಿದ್ರೆ ಅಮ್ಮ ಇರಲ್ಲ. ಕಾಲ್ ಮಾಡಿ ಎಲ್ಲಿದ್ದೀಯಾ ಅಂತ ಕೇಳಿದಾಗ ನಾನು ಮದುವೆಗೆ ಬಂದಿದ್ದೀನಿ ಕಣೋ, ಅಲ್ಲೇ ಹೂವಿನ ಕುಂಡದ ಕೆಳಗೆ ಕೀ ಇದೆ ನೋಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಆಗ ನಿತೀಶ್ಗೆ ಒಂದು ಪ್ಲಾನ್ ಹೊಳೆಯುತ್ತೆ. ಅವನು ಸೀದಾ ಸರಿತಾಳ ಮನೆಗೆ ಹೋಗಿ ಕಾಲಿಂಗ್ ಬೆಲ್ ಒತ್ತುತ್ತಾನೆ. ಅವಳು ಬಾಗಿಲು ತೆರೆದು ಏ ನಿತೀಶ್, ನೀನೇನೋ ಇಲ್ಲಿ ಅಂತ ಕೇಳಿದಾಗ ಅದು ನನ್ನಮ್ಮ ಮನೆ ಬಾಗಿಲನ್ನ ಹಾಕೊಂಡು ಬೀಗದ ಕೀನು ಅವಳ ಜೊತೆಗೆ ತಗೊಂಡು ಹೋಗಿದ್ದಾಳೆ. ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಿಲ್ಲ, ಅವಳು ಬರೋವರೆಗೂ ನಿಮ್ಮ ಮನೆಯಲ್ಲಿ ಇರಬಹುದಾ ಅಂತ ಕೇಳ್ತಾನೆ. ಆಗ ಅವಳು ಇದಕ್ಕೆಲ್ಲ ಪರ್ಮಿಷನ್ ಕೇಳಬೇಕು, ಬಾರೋ ಒಳಗೆ ಬಾ ಅಂತಾಳೆ. ಅವನು ಸಂತೋಷದಿಂದಲೇ ಮನೆಯೊಳಗೆ ಹೋಗ್ತಾನೆ. ಮನೆಯೊಳಗೆ ಹೋಗುವಾಗ ಸರಿತಾಳನ್ನು ಒಮ್ಮೆ ನೋಡುತ್ತಾನೆ. ದೊಡ್ಡದಾಗಿ ಬೆಳೆದಿರೋ ಎರಡು ಹಣ್ಣುಗಳು ಕುಲುಕುತ್ತಿರುವುದನ್ನು ನೋಡಿ ಅವನ ಕಣ್ಣುಗಳಿಗೆ ಸ್ವರ್ಗ ಮೂರಗೇಣು ಅನ್ನುವಂತಾಗುತ್ತೆ. ಅವಳು ಅವನಿಗೆ ಹತ್ತಿರ ಸೋಫಾದ ಮೇಲೆ ಕೂರಲು ಹೇಳಿ ಅಡುಗೆ ಮನೆಗೆ ಹೋಗಿ ಸೂಪ್ ಮಾಡಿಕೊಂಡು ತರ್ತಾಳೆ. ಅವನು ಬೆಚ್ಚಗೆ ಸೋಫಾದ ಮೇಲೆ ಕೂತ್ಕೊಂಡು ಸೂಪನ್ನು ಹೀರೋಕೆ ಶುರು ಮಾಡ್ತಾನೆ. ನಂತರ ಅವನು ಸೋಫಾದಿಂದ ಎದ್ದು ಅಡುಗೆ ಮನೆಯ ಕಡೆಗೆ ಹೋಗ್ತಾನೆ. ಅಲ್ಲಿ ಸರಿತಾ ಮಧ್ಯಾಹ್ನದ ಅಡುಗೆಗೆ ತರಕಾರಿ ಕಟ್ ಮಾಡುತ್ತಿರ್ತಾಳೆ. ಅವನು ನಾನು ನಿಮಗೆ ಹೆಲ್ಪ್ ಮಾಡಲಾ ಅಂತ ಕೇಳ್ತಾನೆ. ಆಗ ಸರಿತಾ ಬೇಡ ಕಣೋ, ನಾನೇ ಮಾಡ್ಕೋತೀನಿ, ನೀನು ಹೊರಗೆ ಹೋಗಿ ಟಿವಿ ನೋಡು ಅಂತಾಳೆ. ಆಗ ನಿತೀಶ್ ಟಿವಿ ಎಷ್ಟು ನೋಡಲಿ, ನನಗೂ ತರಕಾರಿ ಕಟ್ ಮಾಡೋಕೆ ಬರ್ಲಿ ಅಂತಾನೆ. ನೀನು ಚಿಕ್ಕವನಿರೋದ್ರಿಂದಲೂ ಹೀಗೆ ಕಣೋ, ಒಂದು ಸಲ ಹಠ ಹಿಡಿದ್ರೆ ಬಿಡೋದೇ ಇಲ್ಲ, ಸರಿ ಹಾಗಾದರೆ ನೀನು ಈರುಳ್ಳಿ ಕಟ್ ಮಾಡು ಅಂತಾಳೆ. ಅವನು ಎರಡು ಈರುಳ್ಳಿಯ ಸಿಪ್ಪೆಗಳನ್ನು ಬಿಡಿಸಿ ಅವುಗಳನ್ನು ಮಣೆಯ ಮೇಲಿಟ್ಟು ಒಂದು ಚೂಪಾದ ಚಾಕುವನ್ನು ಹಿಡ್ಕೊಂಡು ಕಟ್ ಮಾಡೋಕೆ ಶುರು ಮಾಡ್ತಾನೆ. ಹೀಗೆ ಕಟ್ ಮಾಡುತ್ತಿರುವಾಗ ಅವನು ಸರಿತಾಳ ಹಣ್ಣುಗಳನ್ನು ನಡುವಿನ ಸೀಳನ್ನು ನೋಡುತ್ತಾನೆ. ಅವನಿಗೆ ಆಸೆ ಜಾಸ್ತಿಯಾಗೋಕೆ ಶುರುವಾಗುತ್ತೆ. ಹಾಗೆ ಅವನು ಅದನ್ನೇ ನೋಡುತ್ತಾ ಈರುಳ್ಳಿಯನ್ನು ಕಟ್ ಮಾಡುತ್ತಿರುವಾಗ ತನ್ನ ಬೆರಳನ್ನು ಕಟ್ ಮಾಡಿಕೊಳ್ಳುತ್ತಾನೆ.
ಜೋರು ರಕ್ತ ಹರಿಯಲು ಶುರುವಾಗುತ್ತೆ. ಅವನು ಅಮ್ಮ ಅಂತ ಕಿರುಚಿಕೊಳ್ಳುತ್ತಾನೆ. ಅದನ್ನು ಕೇಳಿ ಅವಳು ಗಾಬರಿಯಿಂದ ಏನು ಅಂತ ನೋಡಲು ಬರುತ್ತಾಳೆ. ನಿತೀಶ್ನ ಕೈಯಿಂದ ರಕ್ತ ಹರಿಯುತ್ತಿರುವುದನ್ನು ನೋಡಿ ತಕ್ಷಣವೇ ಅವಳು ಅವನ ಕೈ ಬೆರಳನ್ನು ತನ್ನ ಬಾಯಿಗೆ ಹಾಕಿಕೊಂಡು ಚೀಪೋಕೆ ಶುರು ಮಾಡುತ್ತಾಳೆ. ನಂತರ ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಬ್ಯಾಂಡೇಜ್ ಮಾಡುತ್ತಾ, ನಾನು ಎಷ್ಟೇ ಬೇಡ ಅಂದರೂ ಕೇಳಲಿಲ್ಲ, ನೋಡು ಈಗ ಏನಾಯ್ತು, ಸುಮ್ನೆ ಇಲ್ಲೇ ಕೂತ್ಕೊಂಡಿದ್ದರೆ ಹೀಗೆ ಆಗುತ್ತಿತ್ತಾ ಅಂತ ಕೇಳುತ್ತಾಳೆ. ಆದರೆ ನಿತೀಶ್ಗೆ ಆ ನೋವಿನಲ್ಲಿಯೂ ಒಂದು ರೀತಿಯ ಆಪ್ತತೆಯ ಅನುಭವವಾಗುತ್ತೆ. ನೋವಲ್ಲೇ ಒಂಟರ ಹಿತ ಅನ್ನಿಸತೊಡಗುತ್ತೆ. ಅವನಿಗೆ ಅವಳು ಇಡೀ ದಿನ ತನ್ನ ಕೈಯನ್ನು ಹಾಗೆ ಹಿಡಿಕೊಂಡಿರಲಿ ಅನ್ನಿಸುತ್ತೆ. ಅವನು ಅವಳನ್ನೇ ಗಮನಿಸುತ್ತಿರುತ್ತಾನೆ. ಅದನ್ನು ಗಮನಿಸಿದ ಸರಿತಾ, ಏನೋ ಹಾಗೂ ನೋಡುತ್ತಿದ್ದೀಯಾ ಅಂತ ಕೇಳುತ್ತಾಳೆ. ಅಷ್ಟರಲ್ಲಿ ನಿತೀಶ್, ನೀವು ಈ ಬೆರಳಿಗೆ ಮಾಡಿದ್ರಲ್ಲ, ಹಾಗೆ ನನ್ನ ಇನ್ನೊಂದು ದೊಡ್ಡ ಬೆರಳಿದೆ, ಅದಕ್ಕೂ ಅದೇ ರೀತಿ ಮಾಡ್ತೀರಾ ಅಂತ ಕೇಳುತ್ತಾನೆ. ಅದನ್ನು ಕೇಳಿದ ಅವಳು ಮಾತಾಡುವುದನ್ನು ನಿಲ್ಲಿಸಿ ಒಮ್ಮೆಲೆ ಸುಮ್ಮನಾಗುತ್ತಾಳೆ. ಇಬ್ಬರ ಹೃದಯ ಜೋರಾಗಿ ಹೊಡೆದುಕೊಳ್ಳಲು ಶುರುವಾಗುತ್ತೆ. ಸರಿತಾಳಿಗೆ ನಿತೀಶ್ ಏನು ಕೇಳಿದ ಅನ್ನೋದು ಚೆನ್ನಾಗಿ ಅರ್ಥವಾಗಿರುತ್ತೆ. ಆದರೂ ಏನ್ ಕೇಳ್ದೆ ನೀನೀಗ ಅಂತ ಕೇಳುತ್ತಾಳೆ. ಆಗ ನಿತೀಶ್ ಏನು ಇಲ್ಲ ಅಂತ ಹೇಳಿ ಸುಮ್ಮನಾಗುತ್ತಾನೆ. ಸುಮ್ಮನಾಗ್ತಾನೆ. ಮಧ್ಯಾಹ್ನ ಆಗ್ತಿದ್ದಂತೆ ಅವರು ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಊಟ ಮಾಡಿ ಸೋಪಾದ ಮೇಲೆ ಕೂತಿರುವಾಗ ಕ್ಯಾರಂ ಆಡೋಣ, ಕ್ಯಾರಂ ಬೋರ್ಡ್ ಇದೆಯಾ ಅಂತ ನಿತೀಶ್ ಕೇಳ್ತಾನೆ. ಅವಳು ಹೌದು ಇದೆ ಅಂತ ಹೇಳಿ ಕ್ಯಾರಂ ಬೋರ್ಡ್ ತರ್ತಾಳೆ. ಇಬ್ಬರು ಕ್ಯಾರಂ ಆಡೋಕೆ ಶುರು ಮಾಡ್ತಾರೆ. ನಿಜ ಹೇಳಬೇಕಂದ್ರೆ ನಿತೀಶ್ನಿಗಿಂತಲೂ ಸರಿತಾ ಕ್ಯಾರನ್ನು ಒಳ್ಳೆ ರೀತಿ ಆಡ್ತಾ ಇರುತ್ತಾಳೆ. ಸುಮಾರು ಹೊತ್ತು ಆಟ ಆಡಿದ ನಂತರ ನಿತೀಶ್ ಬೇಕಂತಲೇ ಒಂದು ನಾಣ್ಯವನ್ನು ಅವಳ ಹಣ್ಣುಗಳ ಮಧ್ಯೆ ಹಾಕ್ತಾನೆ. ಅವಳು ಅದನ್ನು ತೆಗೆಯಲು ಹೋದಾಗ, ಬೇಡ ಆಂಟಿ ನಾನೇ ತೆಗಿತೀನಿ ಅಂತ ಒಳಗೆ ಕೈ ಹಾಕ್ತಾನೆ. ಅವನ ಕೈ ಸ್ಪರ್ಶವಾಗುತ್ತಿದ್ದಂತೆ ಅವಳ ನರನಾಡಿಗಳೆಲ್ಲ ಜುಮ್ಮೆಂದು ಕೆಂಪಾಗುತ್ತವೆ. ಹೋಗುತ್ತೆ. ಅವನು ಸಿಕ್ಕಿದ್ದೇ ಚಾನ್ಸ್ ಅಂತ ಗೋಧಿ ಹಿಟ್ಟು ಹದಂತೆ ಒತ್ತೋಕೆ ಶುರು ಮಾಡುತ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಕಾಯಿನ್ ತಗೊಂಡು ಬಂದು ತನ್ನ ಜಾಗದಲ್ಲಿ ಕೂತ್ಕೊಳ್ಳುತ್ತಾನೆ. ಸರಿತಾ ಉನ್ಮಾದದಲ್ಲಿ ನಡೆಯುತ್ತಿರುವುದನ್ನ ಅವನು ಗಮನಿಸುತ್ತಾನೆ. ಅದನ್ನ ನೋಡಿದ ಅವನು ಆಂಟಿ ದಾರಿಗೆ ಬಂದ್ರು ಅಂತ ಅಂದುಕೊಳ್ಳುತ್ತಾನೆ. ಅಷ್ಟರಲ್ಲಿ ಅಡುಗೆ ಮನೆಯಲ್ಲಿ ಪಾತ್ರೆ ಬಿದ್ದ ಶಬ್ದವಾಗುತ್ತೆ. ಏನಂತ ನೋಡಿದಾಗ ಒಂದು ಕಳ್ಳಬೆಕ್ಕು ಮನೆಯೊಳಗೆ ಬಂದಿರುತ್ತೆ. ಅದನ್ನ ನೋಡಿದ ಅವರಿಬ್ಬರೂ ಒಂದೊಂದು ಕೋಲು ಹಿಡ್ಕೊಂಡು ಅದನ್ನ ಅಟ್ಟಿಸಿಕೊಂಡು ಹೋಗ್ತಾರೆ. ಎಷ್ಟು ಓಡಿದರೂ ಅದಕ್ಕೆ ಒಂದು ಏಟು ಕೂಡ ಹೊಡೆಯೋಕೆ ಆಗಲ್ಲ. ನಂತರ ಅದು ಮನೆಯಿಂದ ಹೊರಗೆ ಓಡಿ ಹೋಗುತ್ತೆ. ಅವರಿಬ್ಬರು ಸುಸ್ತಾಗಿ ಕೂತ್ಕೊಳ್ಳುತ್ತಾರೆ. ಈಗ ಸರಿತಾ ಬೆಕ್ಕು ಚೆಲ್ಲಿದ ಹಾಲನ್ನು ಒಂದು ಬಟ್ಟೆಯಿಂದ ತೊಳೆಯುತ್ತಾ, ಹಾಳಾದ ಬೆಕ್ಕು ಹಾಲನ್ನೆಲ್ಲ ವೇಸ್ಟ್ ಮಾಡ್ತು, ನಿಂಗೀಗ ಕಾಫಿ ಮಾಡಿಕೊಡೋಕೆ ಹಾಲೇ ಇಲ್ಲ ಅಂತ ಬೈತಿರ್ತಾಳೆ. ಅದನ್ನು ಕೇಳಿಸಿಕೊಂಡ ನಿತೀಶ್, ಯಾಕೆ ಆಂಟಿ ಬೇಜಾರಾಗ್ತೀರಾ? ನಿಮ್ಮಲ್ಲಿ ಹಾಲಿಗೇನು ಬರಗಾಲನಾ?
ನಾನೇ ಅದನ್ನ ಕುಡೀತೀನಿ ಬಿಡಿ ಅಂತ ಅವಳನ್ನೇ ನೋಡ್ತಿರ್ತಾನೆ. ಅದನ್ನ ಗಮನಿಸಿದ ಸರಿತಾ ತನ್ನ ಸೀರೆಯನ್ನು ಮುಚ್ಕೊಳ್ಳುತ್ತಾಳೆ. ಆಗ ನಿತೀಶ್, ಯಾಕೆ ಆಂಟಿ ಮುಚ್ಕೊಂಡ್ರಿ? ನನಗೆ ನೀವಂದ್ರೆ ತುಂಬಾ ಇಷ್ಟ, ನಿಮಗೆ ಒಂದ್ಸಲ ಚಾನ್ಸ್ ಕೊಡ್ತೀರಾ? ಒಳ್ಳೆ ರೀತಿ ಮಾಡ್ತೀನಿ, ಪ್ಲೀಸ್ ಆಂಟಿ ಅಂತ ಕೇಳ್ತಾನೆ. ಆಗ ಅವಳು, ನಾನು ಅಂತವಳಲ್ಲ ಕಣೋ, ನನ್ನ ಗಂಡ ನನಗೋಸ್ಕರ ಹೊರಗಡೆ ಹೋಗಿ ದುಡಿತಿದ್ದಾರೆ, ಅವರಿಗೆ ಮೋಸ ಮಾಡೋಕೆ ನನಗೆ ಇಷ್ಟ ಇಲ್ಲ ಅಂತಾಳೆ. ಆಗ ನಿತೀಶ್, ನೀವು ಇದುವರೆಗೂ ನಿಮ್ಮ ಗಂಡನಿಗೆ ಮೋಸ ಮಾಡಿಲ್ಲವಾ ಅಂತ ಕೇಳ್ತಾನೆ. ಅವನ ಮಾತಿಗೆ ಸರಿತಾ ಇಲ್ಲ ಅಂತ ಉತ್ತರಿಸುತ್ತಾಳೆ. ಆಗ ತಕ್ಷಣ ತನ್ನ ಜೇಬಿನಲ್ಲಿರೋ ಮೊಬೈಲ್ ತೆಗೆದು ನವೀನ್ ಕಳಿಸಿರುವ ಫೋಟೋವನ್ನು ತೋರಿಸಿ, ಇದು ನೀವೇ ತಾನೇ ಅಂತ ಕೇಳ್ತಾನೆ. ಆ ಫೋಟೋ ನೋಡಿದ ಅವಳಿಗೆ ಶಾಕ್ ಆಗುತ್ತೆ. ಈ ಫೋಟೋ ನಿನಗೆ ಹೇಗೆ ಸಿಕ್ಕಿತು ಅಂತ ಕೇಳ್ತಾಳೆ. ನಿತೀಶ್, ಅದು ಹೇಗೆ ಬೇಕಾದರೂ ಸಿಗಲಿ, ನಾನು ಈ ವಿಷಯ ಯಾರಿಗೂ ಹೇಳಲ್ಲ, ನನಗೆ ಒಂದ್ಸಲ ಚಾನ್ಸ್ ಕೊಡಿ. ನಿಮ್ಮ ಫೋಟೋ ನೋಡಿದ ಮೇಲೆ ನನ್ನನ್ನು ನಾನು ಕಂಟ್ರೋಲ್ ಮಾಡಿಕೊಳ್ಳೋಕೆ ಆಗ್ತಿಲ್ಲ, ಪ್ಲೀಸ್ ಅಂತ ಕೇಳ್ತಾನೆ. ಆದರೆ ಅವಳು ಒಪ್ಪಿಕೊಳ್ಳೋಕೆ ತಯಾರಿರಲಿಲ್ಲ. ಪ್ಲೀಸ್ ಒಂದು ಚಾನ್ಸ್ ಕೊಡಿ ಅಂತ ಅಂಗಲಾಚುತ್ತಾನೆ. ಅವನ ಹಠಕ್ಕೆ ಮಣಿದ ಸರಿತಾ ಸರಿ ಅಂತ ಒಪ್ಪಿಕೊತಾಳೆ. ಈಗ ಅವನು ತನ್ನ ತಮ್ಮನನ್ನ ಅವಳಿಗೆ ತೋರಿಸ್ತಾನೆ. ಅದನ್ನ ನೋಡಿದ ಅವಳು ಹವಹಾರಿ ಹೋಗ್ತಾಳೆ. ಏನು ಇದು, ಇಷ್ಟು ದೊಡ್ಡ ಇರುತ್ತೇನಾ? ನೀ ಅದೇನಾದ್ರೂ ಒಳಗೆ ಹಾಕಿದ್ರೆ ನಾನು ಸತ್ತೇ ಹೋಗ್ತೀನಿ ಕಣೋ ಅಂತಾಳೆ. ಅವನು, ಸರಿ ಆಂಟಿ, ನೀವೇನು ಹೆದರಬೇಡಿ ಅಂತ ಅವಳ ಬಳಿಗೆ ಹೋಗಿ ಡೈರಿಯಲ್ಲಿರುವ ಹಾಲನ್ನ ಕುಡಿಯುತ್ತಿರ್ತಾನೆ. ಅವಳು ಆನಂದದಲ್ಲಿ ತೇಲ್ತಿರ್ತಾಳೆ. ಅವರಿಬ್ಬರ ಆಟ ಒಳ್ಳೆ ರೀತಿ ನಡೆಯುತ್ತಿರುತ್ತೆ. ಸುಮಾರು ಹೊತ್ತಿನ ನಂತರ ಎಲ್ಲ ಮುಗಿಸಿಕೊಂಡು ಅವರು ರೆಡಿಯಾಗ್ತಾರೆ. ಇನ್ನೇನು ಅಮ್ಮ ಮನೆಗೆ ಬರ್ತಾಳೆ ಅಂತ ಗೊತ್ತಾದ ನಿತೀಶ್ ಮನೆ ಕಡೆಗೆ ಓಡುತ್ತಾನೆ. ಹೂವಿನ ಕುಂಡದಡಿ ಇರೋ ಕೀ ತೆಗೆದು ಒಳಗೆ ಹೋಗ್ತಾನೆ. ತೊಳೆಯೋದಕ್ಕೆ ಸುಮಾರು ಪಾತ್ರೆಗಳು ಮತ್ತು ಒಗೆಯೋದಕ್ಕೆ ಸಾಕಷ್ಟು ಬಟ್ಟೆಗಳು ಇರುತ್ತವೆ. ಅಮ್ಮ ಫಂಕ್ಷನ್ಗೆ ಹೋಗುವಾಗ ನಾನು ಬರೋ ಮುಂಚೆ ಎಲ್ಲಾ ಕೆಲಸ ಮಾಡಿಡುವ ಅಂತ ಹೇಳಿರ್ತಾಳೆ. ಹಾಗಾಗಿ ಅವನು ಬೇಗ ಬೇಗ ಕೆಲಸವನ್ನು ಮುಗಿಸುತ್ತಾನೆ. ಜೋರು ಮಳೆ ಬಂದಿರೋದರಿಂದ ಮನೆಯ ಹಿತ್ತಲಲ್ಲಿ ನೀರು ತುಂಬಿಕೊಂಡಿರುತ್ತೆ. ಒಂದು ಹಾರಿನ ತಗೊಂಡು ಬಂದ ನಿತೀಶ್ ಮಣ್ಣನ್ನು ಕಡಿದು ನೀರು ತೋಟಕ್ಕೆ ಹೋಗುವಂತೆ ಮಾಡ್ತಾನೆ. ಅಷ್ಟರಲ್ಲಿ ಅಮ್ಮ ಮನೆಗೆ ಬರ್ತಾಳೆ. ತನ್ನ ಮಗ ಕೆಲಸ ಮಾಡಿರೋದನ್ನು ನೋಡಿ ಅವಳು ಖುಷಿಯಾಗ್ತಾಳೆ ಮತ್ತು ತನ್ನ ಮಗನಿಗಾಗಿ ಮ್ಯಾಗಿ ಮಾಡೋಣ ಅಂತ ನಿರ್ಧಾರ ಮಾಡ್ತಾಳೆ. ನಂತರ ಅಡುಗೆ ಮನೆಗೆ ಹೋಗಿ ಯಾರು ಮಾಡಿರದ ರೀತಿಯಲ್ಲಿ ಮ್ಯಾಗಿ ಮಾಡ್ತಾಳೆ. ನಿತೀಶ್, ಇವತ್ತು ರಾತ್ರಿ ಆರತಕ್ಷತೆ ಇದೆ ಕಣೋ, ನಾವಿಬ್ಬರು ಹೋಗಿ ಬರೋಣ ಅಂತಾಳೆ. ಆಗ ನಿತೀಶ್, ನಿನ್ನ ಜೊತೆ ಯಾರ್ಯಾರು ಬರ್ತಾರೆ ಅಂತ ಕೇಳ್ತಾನೆ. ಅವಳು, ನನ್ನ ಜೊತೆ ಸರಿತಾ ಬರ್ತಾಳೆ, ನೀನು ಬರೋದಿದ್ರೆ ಬಾ.
ಒಳ್ಳೆ ಮಟನ್ ಊಟ ಇರುತ್ತೆ ಅಂತಾಳೆ. ಸರಿತಾ ಬರ್ತಾಳೆ ಅನ್ನೋದನ್ನ ಕೇಳಿಸಿಕೊಂಡ ನಿತೀಶ್ ತಾನು ಆರತಕ್ಷತೆಗೆ ಹೋಗಲು ಒಪ್ಪಕೋತಾನೆ. ಮೂರು ಜನರು ಕಾರಿನಲ್ಲಿ ರಾತ್ರಿ ಆರತಕ್ಷತೆಗೆ ಹೋಗ್ತಾರೆ. ಹೊಟ್ಟೆ ತುಂಬಾ ಉಂಡುಕೊಂಡು ಮನೆಗೆ ಬರ್ತಾರೆ. ಆ ದಿನ ಅವರೆಲ್ಲರ ದಿನವೂ ಸಂತೋಷದಿಂದ ಕೂಡಿರುತ್ತೆ. ಹೊಟ್ಟೆ ತುಂಬಿ ಮನಸ್ಸು ತುಂಬಿರೋದ್ರಿಂದ ಒಳ್ಳೆ ನಿದ್ದೆ ಕೂಡ ಬರುತ್ತೆ.